ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಮೊರಾರ್ಜಿ ದೇಸಾಯಿ ಶಾಲೆ ಹಾಗೂ ಹಾಸ್ಟೆಲ್, ಇದಕ್ಕೆ ಹೊಣೆ ಯಾರು? ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಹರನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಇಂಗಳಗಿ ಗ್ರಾಮದ ಕ್ರಾಸ್ ಹತ್ತಿರವಿರುವ ಬಿಸಿ ಮಡಿ ಬರುವ ಮೊರಾರ್ಜಿ ದೇಸಾಯಿ ಶಾಲೆ ಹಾಗೂ ಹಾಸ್ಟೆಲ್ನಲ್ಲಿ ಭಾರೀ ಅವ್ಯವಹಾರ ನಡೆಯುತ್ತಿದ್ದು, ಬಡ ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಸರಿಯಾದ ಮೂಲಭೂತ ಸೌಕರ್ಯಗಳು ಸಿಗುತ್ತಿಲ್ಲ. ಹಾಸ್ಟೆಲ್ನಲ್ಲಿ ಇರುವ ಕೋಣೆಗಳು ಹಾಗೂ ಶೌಚಾಲಯಗಳು ಶುದ್ಧ ಹಾಗೂ ಸ್ವಚ್ಛವಾಗಿಲ್ಲ. ವಿದ್ಯಾರ್ಥಿಗಳು ಅಡ್ಮಿಷನ್ನಲ್ಲಿ ಕಾನೂನು ಬಾಹಿರವಾಗಿ ಖಾಸಗಿ ವ್ಯಕ್ತಿಗಳಿಂದ ಹಣ ಪಡೆದು ಭರ್ತಿ ಮಾಡಲಾಗುತ್ತಿದೆ, ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ಸಾರ್ವಜನಿಕರು ಮಾತನಾಡುತ್ತಿದ್ದಾರೆ ಎಂದು ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷ ಅಪ್ಪು ಮುಲ್ಲಾ ಆರೋಪಿಸಿದ್ದಾರೆ. ದೇವರ ಹಿಪ್ಪರಿಗೆಯಲ್ಲಿ ಮಾಧ್ಯಮದ ಮುಂದೆ ಮಾತನಾಡಿದ ಅವರು, ಬಿಸಿಎಂ ಮೊರಾರ್ಜಿ ದೇಸಾಯಿ ಶಾಲೆ ಹಾಗೂ ಹಾಸ್ಟೆಲ್ನಲ್ಲಿ ಭಾರೀ ಅವ್ಯವಹಾರ ನಡೆಯುತ್ತಿದ್ದು, ಬಡ ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಸರಿಯಾದ ಮೂಲಭೂತ ಸೌಕರ್ಯಗಳು ಸಿಗುತ್ತಿಲ್ಲ. ಸರ್ಕಾರದಿಂದ ಬಂದಂತಹ ಹಣ ದುರುಪಯೋಗವಾಗಿದೆ ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ. ಇದಕ್ಕೆ ನೇರ ನೇರ ಅಲ್ಲಿರುವ ಪ್ರಾಂಶುಪಾಲರು ಹಾಗೂ ವಾರ್ಡನ್ ಕಾರಣ ಎಂದು ಆರೋಪಿಸಿದರು. ಅದೇ ರೀತಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ವಿರುದ್ಧ ಸಹ ಆರೋಪ ಮಾಡಿದರು.
ಸರ್, ನಮ್ಮದು ಊರು ಇಂಗಳಗಿರಿ. ಮುರಾರ್ಜಿ, ನನ್ನ ಹೆಸರು ಮಂಜುನಾಥ್ ಅಂತ, ಮಂಜುನಾಥ್ ಕೊಕಟನೂರ್ ಅಂತೇಳಿ. ಈ ಮುರಾರ್ಜಿ ಶಾಲಿಗೆ ಈ ಪ್ರೆಸ್ ಮೀಡಿಯಾ ಬಂದಿದ್ದು ಏನಪ್ಪ ಕಾರಣಪ್ಪ ಅಂದ್ರೆ, ಈ ಶಾಲೆಯಲ್ಲಿ ಇರುವಂಥದ್ದು, ಈ ಶಾಲಿಗೆ ಬಣ್ಣಿಲ್ಲ ಮಕ್ಕಳಿಗೆ, ಈ ಲೈಟ್ ಫಿಟ್ಟಿಂಗ್ ಇಲ್ಲ, ಈ ಬಾತ್ರೂಮ್ ಒಂದು ತೊಡೆ ಒಂದು ಸ್ವಲ್ಪ ರಿಪೇರಿ ಅದಾವೆ. ಮತ್ತು ಇದರ ಇಲ್ಲಿ ಒಳಗೆ ಮಕ್ಕಳಿಗೆ ಬೆಡ್ಗಳು ಅದಾವೆ ಆಲ್ರೆಡಿ, ಒಂದೊಂದು ಬೆಡ್ಗಳನ್ನು ಹಾಳಾಗ್ಯಾವ. ಆ ಬೆಡ್ ಹೊಸವು ತಂದು ಕೊಡ್ಬೇಕಂತೇಳಿ ಈ ಸಂಬಂಧಪಟ್ಟ ಇಲಾಖೆಯವ್ರಿಗೆ ರಗಡ್ ಸಾರಿ ಹೇಳಿದ್ವಿ. ಇಲ್ಲಿ ಆಲ್ರೆಡಿ ಹಿಂದೊಮ್ಮೆ 2010 ಹಿಡ್ಕೊಂಡು ಇಲ್ಲಿ ತಗೊಂಡು ರಗಡ್ ಮಂದಿ ನಮ್ಮ ಜಿಲ್ಲಾ DC ಅವ್ರು ಬಂದು ಹೋಗ್ಯಾರ, ಮತ್ತು ಜಿಲ್ಲಾ ಪಂಚಾಯತ್ CEOಗಳು ಬಂದು ಹೋಗ್ಯಾರ, ತಾಲೂಕ್ ಪಂಚಾಯತಿ ಅಧಿಕಾರಿ ಆದಂಥ EO ಅವ್ರು ಬಂದು ಹೋಗ್ಯಾರ, ಮತ್ತು ನಮ್ಮ ಸ್ಥಳೀಯ ತಾಲೂಕಿನ ದಂಡಾಧಿಕಾರಿ ಅಂತ ತಹಸೀಲ್ದಾರ್ ಸಾಹೇಬ್ರು ಈ ಸತ ಪ್ರೆಸೆಂಟ್ ಇದ್ದಂಥ ತಹಸೀಲ್ದಾರ್ ಸಾಹೇಬ್ರ ಜೊತೆಗೆ ಮಾನ್ಯ ಬಂದು ಹೋಗ್ಯಾರ. ಬಂದರು ಇಲ್ಲಿ ಯಾವುದೇ ರೀತಿಯಾದಂಥ ಸವಲತ್ತುಗಳಿಲ್ಲ. ಏನು ಸವಲತ್ತುಗಳಿಲ್ಲ ಅಂದ್ರೆ ಶಾಲಿಗೆ ಯಾವುದೇ ರೀತಿಯಾದಂಥ ಲೈಟ್ ಫಿಟ್ಟಿಂಗ್ ಇಲ್ಲ, ಬಾಗಿಲುಗಳಿಲ್ಲ, ಕಿಟಕಿ ಹೊಡೆದವು, ಸಣ್ಣ ಪುಟ್ಟ ರಿಪೇರಿ ಅದ, ಬಾತ್ರೂಮ್ಗಳದಾವು, ಈ ಟಾಯ್ಲೆಟ್ ಸ್ನಾನದ ಇಲ್ಲ, ಒಂದೊಂದು ಒಂದೊಂದು ಪ್ರಾಬ್ಲಮ್ ರಗಡದವು.
ಬಾತ್ರೂಮ್ ಸ್ನಾನದ ಕೊಟ್ಟಿದ್ದು ನೀರು ಹಾಗೆ ನಿಂದಿರ್ತಾವೆ ರೀ.
ಈ ಗ್ರಾಮ ಪಂಚಾಯತಿಯಿಂದ ಕಂಪೌಂಡ್ ನಡೆದ, ಆ ಸಂಬಂಧಪಟ್ಟ ಇಲಾಖೆ BCM ಇಲಾಖೆ ಅಂತೂ ಏನೋ 1 ರೂಪಾಯಿ ಅನುದಾನ ಇಲ್ಲಿವರೆಗೆ ಬಂದೇ ಇಲ್ಲ. ಯಾವುದೇ ಈ ಸಾಲ ಏನು ಮೂರ ಸಾಲ ಚಾಲೂ 2010ರಿಗೆ ಚಾಲೂ ಇದ್ರಿ, ಅಂದಿನ ಹಿಡಿತಕ್ಕೆ ಇಲ್ಲಿ ಬಂದಿಲ್ಲ. ಈ ಹಿಂದೆ ಜನಪ್ರತಿನಿಧಿಗಳು ಯಾರೂ ಏನೂ ಮಾಡಿಲ್ಲ. ಅದಕ್ಕಾಗಿ ದಯಮಾಡಿ ಈ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಿಕಲ್ ಮೀಡಿಯಾದವ್ರು ಕೂಡಿ ಈ ಸಾಲಿಗೆ ಒಂದು ಸ್ವಲ್ಪ ಏನಾದರೂ ಮೂಲಭೂತ ಸೌಕರ್ಯ ಮಾಡ್ಕೊಡ್ಬೇಕಂತ ಅವ್ರಲ್ಲಿ ಕೇಳ್ಕೊತೀವಿ.
ಸೊ ಇಷ್ಟು 2010ರಿಂದ ಅಂದ್ರೆ ಈ ವರ್ಷ 24 ಅಂದ್ರೆ 14 ವರ್ಷ ಆಗ್ತಾ ಬಂತು.
12 14 ವರ್ಷ ಐತ್ರಿ. ಹಾಂ ರೀ.
ಸೊ ಇಲ್ಲಿ
ಇದು ಸಂಬಂಧಪಟ್ಟ ಅಧಿಕಾರಿ ಮೌನೇಶ್ ಮುದಗಲ್ ಸಾಹೇಬ್ರು ಇದ್ರಿ, ಶಿಕ್ಷಣ ಆಯುಕ್ತರು, ಅವ್ರ ಸುದಕ್ಕೆ ಸಾಲಿ ಬಂದು ವಿಸಿಟ್ ಮಾಡೋಗ್ಯಾರ.
ಹ್ಮ್
ಹಿಂದೆ 2012ರಲ್ಲಿ ಇದು 16ರಲ್ಲಿ ರೀ ಶಿವಕುಮಾರ್ ಸಾಹೇಬ್ರು DC ಇದ್ರು, BK Shivakumar ಸಾಹೇಬ್ರ ಅಂತೇಳಿ, ಅವ್ರು ಸುದಕ್ಕೆ ಬಂದು ವಿಸಿಟ್ ಮಾಡೋಗ್ಯಾರ ರೀ.
ಹ್ಮ್ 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 ಹ್ಮ್
ಈ ಹಿಂದೆ 2020ರಾಗ ರೀ ನಮ್ಮ ಜಿಲ್ಲಾ ಪಂಚಾಯತ್ ಶಿವ ಸರ್ ಆದಂಥ ಸುಂದರೇಶ್ ಬಾಬು ಸಾಹೇಬ್ರು ಇದ್ರು, ಅವರು ಸುದಕ್ಕೆ ಬಂದು ವಿಸಿಟ್ ಮಾಡ್ಯಾರ.
ಹ್ಞೂ
ಈ ನಮ್ಮ ತಾಲೂಕಿನ ದಂಡಾಧಿಕಾರಿ ಪ್ರಕಾಶ್ ಸರ್ ಸುದಕ್ಕೆ ಅದಾರಿ ಸದ್ರಿ, ಅವ್ರು ಸುದಕ್ಕೆ ಮೊನ್ನೆ ಇದೇ ಒಂದು ತಿಂಗಳ ಹಿಂದೆ ಬಂದು ವಿಸಿಟ್ ಮಾಡ್ಯಾರ. ಅವತ್ತು ನಾನು ಇದೆ ಸರ್.
ಹ್ಞೂ
ನಮ್ಮ ಸಾಲಿಗೆ ಎಲ್ಲ ವ್ಯವಸ್ಥೆ ಅದ, ಶಿಕ್ಷಣ ಸ್ಟಾಫ್ ವ್ಯವಸ್ಥೆ ಅದ, ಅಡುಗೆ ಮಾಡೋರ ವ್ಯವಸ್ಥೆ ಅದಾರ, ಇಲ್ಲಿ ರಾತ್ರಿ ಕಾಯುವಂಥ ಸಿಬ್ಬಂದಿ ಸುದಕ್ಕೆ ಒಳ್ಳೇದದ.
ಹ್ಞೂ
ಮಕ್ಳಿಗೆ ಏನು ಸಿಗಲಾಗ್ಯದಪ್ಪ ಅಂದ್ರೆ ಆ ಬಾತ್ರೂಮ ಮತ್ತು ಬೆಡ್ಗಳು, ಇದು ಒಂದೇ ಪ್ರಾಬ್ಲಮ್ ಈ ಸಾಲಿದು.
ಬೆಡ್ಗಳು ಸಿಗಲ್ಲ. ಹ್ಞೂ
ಮತ್ತು ಉಳಿದಂತೆ ಎಲ್ಲ ಆಹಾರದ ಅಲ್ಲಿ ಎಲ್ಲ ಅಲ್ಲಿ ಮಕ್ಕಳು ಸರಿಯಾದ ಊಟ ಮಾಡಿಸ್ತಾರೆ. ಶಿಕ್ಷಣ 40 SLC ಹುಡುಗರೊಳಗೆ 2 ಮಕ್ಕಳು ಫೇಲ್ ಆಗ್ಯಾವ, 38 ಮಕ್ಕಳು ಈ ನಮ್ಮ ತಾಲೂಕಿನಾಗ ಸೆಕೆಂಡ್ ಬಂದಾರ್ರಿ.
ಹ್ಞೂ
ನೀವು ಒಂದು ದಿವಸ ನಿಮ್ಮ ಮಕ್ಳಿಗೆ ಊಟಕ್ಕೆ ಏನೇನು ಕೊಡ್ತಾರ ಅನ್ನೋದು ಕೇಳಿರಿ?
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೇಳಿವಿ ಸರ್, ನಮ್ಮ ಮಕ್ಳು ಅದಾವ್ರಿ,
ನಮ್ಮ ಮಕ್ಳು ಅದಾರ ರೀ ಸರ್.
ಹಾಂ,
ನಮ್ಮ ಸಂಬಂಧಪಟ್ಟಂಥವ್ರು ಮಕ್ಳು ರಗಡ್ ಬಂದಾರ ಸರ.
ಏನೇನು ಕೊಡ್ತಾರ ಅಂತ ಹೇಳ್ಯಾರ ಮಕ್ಕಳು?
ಬಂದು ಹತ್ತು ಬಾಳೆಹಣ್ಣು
ಸ್ವೀಟ್ ಕೊಡ್ತಾರ್ರಿ,
ಹ್ಞೂ
ಕೊಡ್ತಾರೆ ಸರ್.
3 ಹಾಲು ಕೊಡ್ತಾರ್ರಿ, ತತ್ತಿ ಕೊಡ್ತಾರ್ರಿ,
ಹ್ಞೂ ಹ್ಞೂ
ಬಾಳೆಹಣ್ಣು ಕೊಡ್ತಾರೆ.
ಬಾಳೆಹಣ್ಣು ಕೊಡ್ತಾರೆ ಸರ್.
ಹ್ಞೂ.
ಎಲ್ಲ ಊಟದ ಏನೋ ಪ್ರಾಬ್ಲಮ್ ಅಂತ ಹೇಳಿ ನೀವು ನಮ್ಮನ್ನು ಕೇಳ್ಬೋದು.
ಈಗ ಮತ್ತೆ ಒಂದೊಂದು
ಮತ್ತು ಇಲ್ಲಿ ಒಳಗೆ ಮಕ್ಳು ಅದಾವು.
ಹುಡುಗ ಮಕ್ಕಳಿಗೆ ಕೇಳ್ಬೋದು.
ಶಾಲೆ ಸಮಸ್ಯೆ ಇದ್ದಿದ್ದು ಒಂದೇ, ಇದ್ರ ಬಿಟ್ಟಂದ್ರೆ ಮತ್ತೊಂದು ಏನೂ ಸಮಸ್ಯೆ ಇಲ್ಲ.
ಹ್ಞೂ.
ದಯಮಾಡಿ ನಿಮ್ಮ ಮೀಡಿಯಾದಿಂದ ಈ ಸಂಬಂಧಪಟ್ಟ ಮೇಲಧಿಕಾರಿ ಏನು ಜಿಲ್ಲಾಧಿಕಾರಿಗಳದಾರಲ್ಲಿ ಅವರಿಂದ ಕೆಲಸಗಳಾಗಿಲ್ಲ. ಈ ತಳ ಅಧಿಕಾರಿಗಳು ಏನದಾರಲ್ಲ, ತಾಲೂಕ್ ಪಂಚಾಯತಿಗೆ ದಿನ ಬರ್ತಾರೆ, ತಹಸೀಲ್ದಾರ್ ಬರ್ತಾರೆ, ಅವ್ರು ಬರ್ದಾರ. ಆದ್ರೆ ಇಲ್ಲಿವರೆಗೂ ಯಾವುದೇ ಕೆಲಸಗಳನ್ನ ಅಲ್ಲಿ ಇಲಾಖೆಯಿಂದ ಆಗಿಲ್ಲ. ಹಿಂದೊಮ್ಮೆ 50 ಲಕ್ಷ ರೂಪಾಯಿ ಆಗೈತೆ ಹೇಳಿ ಹಿಂದೆ ಹೇಳಿದ್ರಿ. ಇದೇ ಹೋದ ವರ್ಷ ಈ ದಿನದಲ್ಲಿ ಮಳೆಗಾಲ ಆದ ತಂದು ಸೋರ್ಲಾತಿ ಸಾಲಿ ಆ ಟೈಮ್ದಾಗ ಹೇಳಿದ್ರೆ ಏನೋ ರಿಪೇರಿಗಾಗಿ ಒಂದು 50 ಲಕ್ಷ ರೂಪಾಯಿ ಕೊಡ್ತೈತೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಹೋದ್ರೆ ಇಲಾಖೆದವ್ರು ಬಂದು ಇನ್ನೂ ತನಕ ಏನೂ ಬಂದೇ ಇಲ್ರಿ.
ಇನ್ನೊತ್ನ ಬಂದೇ ಇಲ್ರಿ ಹಣ ಅದು.
ಆ ಸಾಲಿಗೆ ಏನೂ ಮಾಡಿಲ್ಲ.
ಇದು ಕಟ್ಟಡ ರೆಡಿ ಆಗೋದು
ಸೊ ನೀವು ಇಲ್ಲ ಅಂದರೆ
ಏನು ಕಟ್ಟಡ ಎಲ್ಲ ರೆಡಿ ಆದ ಸರ್, ಎಲ್ಲ ಅಂತ.
ಯಾವಾಗ ರೆಡಿ ಆಗೈತ್ರಿ ಇದು?
ಇದು 2010ರಲ್ಲಿ ರೆಡಿ ಆಗಿದೆ ಸರ್.
2010ರಲ್ಲಿ.
2010 2011 ಉದ್ಘಾಟನೆ ಆಗಿದೆ ಸರ್ ಇದು.
ಸರಿ, ನಿಮ್ಮ ಹೆಸರು ಹೇಳ್ರಿ ನಮ್ಗೆ.
ನಮ್ಮ ಹೆಸರು ಮಂಜುನಾಥ್ ಕೊಕ್ಕಟ್ನೂರ್ ಅಂತೇಳಿ, ನಾವು ಇಂಗ್ಲಿ ಗ್ರಾಮಸ್ಥರು.
ನಂತರ ಈ ಆರೋಪಕ್ಕೆ ಉತ್ತರ ನೀಡಿದ ಹಾಸ್ಟೆಲ್ನ ವಾರ್ಡನ್, ಯಾವುದೇ ರೀತಿಯ ಅವ್ಯವಹಾರವಾಗಲಿ ಖಾಸಗಿ ವ್ಯಕ್ತಿಗಳಿಂದ ಹಣ ಪಡೆದು ಭರ್ತಿ ಮಾಡುವುದಾಗಲಿ ನಾವು ಮಾಡಿಲ್ಲ. ಸರ್ಕಾರದ ಆದೇಶದ ಪ್ರಕಾರ, ನಿಯಮಗಳ ಪ್ರಕಾರ ನಾವು ವಿದ್ಯಾರ್ಥಿಗಳ ಪ್ರವೇಶವನ್ನ ಭರ್ತಿ ಮಾಡಿಕೊಂಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳು ಸರಿಯಾದ ರೀತಿಯಲ್ಲಿ ಸಿಗುತ್ತಿಲ್ಲ. ಏಕೆಂದರೆ ಅದಕ್ಕೆ ಕಾರಣ ಸರ್ಕಾರದಿಂದ ಬರಬೇಕಾದಂತಹ ಹಣ ನಮಗೆ ಸಿಗುತ್ತಿಲ್ಲ ಎಂದು ವಾರ್ಡನ್ ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಅಲ್ಲಿಯ ಜನರು ಸಹ ಮಾಧ್ಯಮದ ಮುಂದೆ ಮಾತನಾಡಿ, ಹಾಸ್ಟೆಲ್ಗೆ ಹಾಗೂ ಶಾಲೆಗೆ ಸಿಗಬೇಕಾದಂತಹ ಮೂಲಭೂತ ಸೌಕರ್ಯ ಈ ಕೂಡಲೇ ಸಿಗಬೇಕೆಂದು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. News desk, Raita Dhwani news, Haveri.
Sir, ಒಂದು ಸ್ವಲ್ಪ ಸೈಲೆಂಟ್ ಆಗಿಬಿಡ್ರಿ.
ಮಲ್ಲಿಕಾರ್ಜುನ ಅಂತೇಳಿ ನಾನು ನಿಲಯ ಪಾಲಕ. ಇಲ್ಲಿ ಸರ್ಕಾರದಿಂದ ಏನೈತಿ, ಇದು BC ಇಲಾಖೆ ಇರುವುದರಿಂದ ಅನುದಾನ ಕೊರತೆ ಐತಿ ಅಂತೇಳಿ ನಮ್ಮ ಮೇಲಾಧಿಕಾರಿಗಳು ಹೇಳೋದ್ರಿಂದ ಕೆಲವೊಂದಿಷ್ಟು ದುರಸ್ತಿ ಕಾಮಗಾರಿಗಳು ಕೂಡ ಆಗಿಲ್ಲ. ಹೌದಾ? ನಂತರ ಏನೈತಿ, ಕರೋನಾದಿಂದ ಏನೈತಿ ಬೆಡ್ಗಳು ಏನೈತಿ ಕರೋನಾ ಪೇಷಂಟ್ಗಳು ಹಾಕಿರೋದ್ರಿಂದ ಆ ಬೆಡ್ ತೆಗೆದಿಂದ ಸರ್ಕಾರದಿಂದ ಇನ್ನೂ ಏನೈತಿ ಮೇಲಿನ ಒಂದು ಕಚೇರಿಯಿಂದ ನಮಗೇನೈತಿ ಯಾವುದೇ ರೀತಿಯ ಬೆಡ್ಗಳು ಕೂಡ ಸಪ್ಲೈ ಆಗಿರೋದಿಲ್ಲ. ಅದೇ ರೀತಿಯಾಗಿ ನಮ್ಗೆ ಏನೈತಿ ರಿಪೇರಿಗೆ ಅಂತ ಹೇಳಿ ಕೇಸಿ ಮಹತ್ವಾಕಾಂಕ್ಷಿ ಯೋಜನೆ ಒಳಗೆ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗೈತಿ ಅಂತ ಹೇಳಿ ಕೇಸಿ ಎಸ್ಟಿಮೇಟ್ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿವರೆಗೆ ಕಾಮಗಾರಿ ಏನೈತಿ ಪ್ರಾರಂಭ ಆಗಿಲ್ಲ. ಆದರೆ ಎಸ್ಟಿಮೇಟ್ ಮಾತ್ರ ಮಾಡ್ಕೊಂಡು ಹೋಗಿದ್ದಾರೆ.
ಕೆಲವೊಂದು ಸಣ್ಣ ಪುಟ್ಟ ಏನೈತಿ ಕಿಟಕಿ ಬಾಗ್ಲ ಇವೆಲ್ಲ ಏನೈತಿ ರಿಪೇರಿ ಇವೆ. ಆದ್ರೆ ನಮ್ಮ ಹಂತದೊಳಗೆ ಏನೈತಿ ಆದಷ್ಟು ನಾವು ಮಾಡಿದ್ದೀವಿ. ಆದ್ರೆ ಸ್ವಚ್ಛತೆ ಬಗ್ಗೆಯೂ ನಾವು ಇನ್ನೊಂದಷ್ಟು ಆದ್ಯತೆಯನ್ನು ನಾವು ಕೊಡಬೇಕಾಗತ್ತೆ. ಯಾಕಂದ್ರೆ ಗಂಡು ಹುಡುಗರು ಇರೋದ್ರಿಂದ ಅವು ಏನೈತಿ ಮಕ್ಕಳ ಬಗ್ಗೆ ನಿಮ್ಗೆ ಗೊತ್ತಿದ್ದೇ ಐತಿ. ಅವು ನಾವು ಈ ಮುಂದೆ ರೀತಿ ಮುಂದೆ ಏನೈತಪ್ಪ ಅಂತಂದ್ರೆ ರಿಪೇರಿ ಮಾಡ್ಕೊಂತ ಹೋದ್ರೆ ಹಿಂದೆ ಏನೈತಪ್ಪ ಅಂತಂದ್ರೆ ಇದು ಮಾಡ್ತಾ, ಆದರೂ ಮಕ್ಕಳನ್ನು ನಾವು ಏನೈತಿ ಕಂಟ್ರೋಲ್ ಇಟ್ಕೊತಕ್ಕಂಥ ಆ ಮೆನು ಚಾರ್ಟ್ ಇದೆ, ಅದು ನಾವು ಇದೇ ರೀತಿ ಒಂದು ಕೊಡಬೇಕು ಅಂತೇಳಿ
ದಿನನಿತ್ಯ ಮಕ್ಕಳಿಗೆ ಆಹಾರ ಏನು ಕೊಡ್ತೀರಿ ಇಲ್ಲಿ? ಹ್ಞೂ.
ಅಲ್ಲ,
ಕೇಸಿ.
ಏನೇನು ಕೊಡ್ತೀರಿ
ಏನೇನು ಕೊಡ್ತೀರ ನಾವು?
ಆ ಚಾರ್ಟ್ ಏನೈತಿ, ಬೆಳಿಗ್ಗೆ ಏನೈತಿ ನಾವು 7:30ಗೆ ಏನೈತಿ ಚಹಾ ಕೊಡ್ತೀವಿ.
ಏನೇನು ಕೊಡ್ತೀರಿ ಅದು ಚಾರ್ಟ್ ಸ್ವಲ್ಪ ಹೇಳ್ಬೇಕು. ಹ್ಞೂ
ಆನಂತರ 8:30ಗೆ ಏನೈತಿ ನಾಷ್ಟ ಕೊಡ್ತೀವಿ.
ಹ್ಞೂ. ನಾಷ್ಟ ಒಳಗೆ ಏನೇನು ಇರ್ತದೆ ರೀ?
ಅದು ನಾಷ್ಟದೊಳಗೆ ಏನೈತಿ ಒಂದಿನ ಏನೈತಿ ಚಿತ್ರಾನ್ನ ಇರ್ತೈತಿ, ಒಂದಿನ ಇಡ್ಲಿ ಇರ್ತೈತಿ, ಒಂದಿನ ಏನೈತಿ ಪುರಿ ಇರ್ತೈತಿ, ಆನಂತರ ಅವಲಕ್ಕಿ ಇರ್ತೈತಿ, ಉಪ್ಪಿಟ್ಟು ಚೌಚೌ ಬಾತ್ ಇರ್ತೈತಿ.
ಹ್ಞೂ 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 ಹ್ಞೂ
ಆನಂತರ ಮಧ್ಯಾಹ್ನ ಏನೈತಿ ಊಟ ಇರ್ತೈತಿ.
ಹ್ಞೂ.
ಆನ್ ಮಧ್ಯಾಹ್ನ ಏನೈತಿ ಒಂದು ಹೊತ್ತು ಏನೈತಿ ಚಪಾತಿ ಇರ್ತೈತಿ. ಆನಂತರ ಚಪಾತಿ ಪಲ್ಯ ಅನ್ನ ಸಾರು. ಸಾಯಂಕಾಲ ಮತ್ತೆ ಸ್ನ್ಯಾಕ್ಸ್ ಇರ್ತೈತಿ, ಬಜ್ಜಿ ಇರ್ತೈತಿ, ಚೂಡ ಇರ್ತೈತಿ. ಆನಂತರ ಏನೈತಿ ಉಸುಳಿ ಬರ್ತೈತೆ. ಆನಂತರ ಈ ಮತ್ತೇನೈತಿ ಸಾಯಂಕಾಲ ಏನೈತಿ 8:30ಗೆ ಏನೈತಪ್ಪ ಅಂದ್ರೆ ಮತ್ತು ಊಟ ಸಾಯಂಕಾಲ ಚಪಾತಿ ಪಲ್ಯ ಅನ್ನ ಸಾರು.
ಆ ಮಕ್ಕಳಿಗೆ ಸರಿಯಾದ ರೀತಿಯಾದ ಆಹಾರ ನೀಡ್ತಾ ಇಲ್ಲ ಅಂಥೇಳಿ ಒಂದು ಆರೋಪ ಕೇಳಿ ಬಂದದ, ಅದಕ್ಕೆ ಏನು ಹೇಳ್ತೀರಿ?
ಸರಿಯಾದ ರೀತಿ ಅಂತಂದ್ರೆ ಏನೈತಿ ನಾವು ಮೆನು ಚಾರ್ಟ್ ಪ್ರಕಾರ ಏನೈತಿ ಈಗ ಸರ್ಕಾರ ಮೇಲಿಂದನೇ ನಮಗೇನೈತಿ GPS photo ಕೇಳ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅದ್ರ ಪ್ರಕಾರ ನಾವು ಮಾಡಲೇಬೇಕಾಗತ್ತೆ.
ಹ್ಞೂ
ಏನೋ ಅನಿವಾರ್ಯ ಸಂದರ್ಭದೊಳಗೆ ಏನೈತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಆದರೂ ಕೂಡ ನಾವೇನೈತಿ ಸರ್ಕಾರಕ್ಕೆ ಅಂದ್ರೆ ನಮ್ಮ ಮೇಲಾಧಿಕಾರಿಗಳೇ ನಾವೇನೈತಿ ಅದನ್ನೇನೈತಿ ಅನುಮತಿ ತೊಗೊಂಡು ನಾವು ಇದು ಮಾಡಬೇಕಾಗತ್ತೆ. ಅದ್ರ ಪ್ರಕಾರ ಈ ಸದ್ಯ ಈ ವ್ಯವಸ್ಥೆ ಒಳಗೆ ಏನೈತಪ್ಪ ಅಂತಂದ್ರೆ ಬದಲಾವಣೆಗೆ ಅವಕಾಶ ಇರಲ್ಲ.
ಹ್ಞೂ.
ಆ ಮೆನು ಚಾರ್ಟನ್ನು ನಾವು ಫಾಲೋ ಮಾಡಲೇಬೇಕಾಗತ್ತೆ.
ಇವಾಗ ವಿದ್ಯಾರ್ಥಿಗಳು ಹೊರಗಡೆ ಅಲ್ಲಿ ಏನೂ ಪೂರಾ ವ್ಯವಸ್ಥೆ ಸ್ವಚ್ಛತೆ ಅನ್ನೋದಿಲ್ಲ, ಸ್ನಾನ ಮಾಡ್ತಿದ್ದಾರೆ.
ಹಾಂ,
ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಬಾತ್ರೂಮ್ ಬಿಟ್ಟು ಹೊರಗಡೆ ಸ್ನಾನ ಮಾಡ್ತಾ ಇದ್ದಾರೆ, ಹೊಲಸಿನಲ್ಲಿ ಗಲೀಜಿನಲ್ಲಿ ಗಟರ್ ಟೈಪ್ ಏರಿಯಾ ಇದೆ, ಅಲ್ಲಿ ಒಂದು ಸ್ನಾನ ಮಾಡ್ತಾ ಇದ್ದಾರೆ ಅಂತ ವಿಡಿಯೋಸ್ ಇದಾವೆ.
ಬಾತ್ರೂಮ್ನಲ್ಲಿ ಜಳಕ
ಏನು
ಬೈ ಚಾನ್ಸ್ ಯಾವುದಾದ್ರು ಒಂದು ಹಾವು ಆಯ್ತು ಏನಾಯ್ತು ಕಡಿತಪ್ಪ ಅಂದ್ರೆ ಏನು ಅನಾಹುತ ಆಗ್ತೈತಿ.
ಸೊ ಅಂದ್ರೆ ಜುಮ್ಮೆದ ಅಂದ್ರೆ ಅದಕ್ಕೆಲ್ಲ ಹೊಣೆಗಾರ ನೀವು ಆಗ್ತಿರಲ್ಲ.
ಬಾತ್ರೂಮ್ ನಾವೇ ಹೊಣೆಗಾರ ಆಗ್ತೀವಿ.
ಸೊ ಅದಕ್ಕೆ ಏನು ಏನು ನೀವು ಪ್ಲ್ಯಾನ್ ಮಾಡಿದ್ದೀರಿ?
ಕಂಪೌಂಡ್ ಇಲ್ಲ, ಏನಿಲ್ಲ.
ಇಲ್ಲ, ಈ ಅದು ಏನೈತಿ ಜಳಕ ಮಾಡಲಿಕ್ಕೆ ಏನೈತಿ ಶೌಚಾಲಯ ವ್ಯವಸ್ಥೆ ಇದೆ. ಆದರೂ ಏನೈತಿ ಕಣ್ತಪ್ಪ ಎರಡು ಹುಡುಗರು ಏನೋ ಮಾಡಿದಾವೆ ಇವತ್ತಿನ ದಿವಸ. ಅದು ಏನೈತಿ ನಾವು ಆ ರೀತಿ ಏನೈತಿ ಹೊರಗೆ ಮಾಡಲಿಕ್ಕೆ ಏನೈತಿ ಅವಕಾಶ ಕೊಡೋಂಗಿಲ್ಲ.
ಹ್ಞೂ.
ಬಾತ್ರೂಮ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ.
ಇವಾಗ ನಾವು ಹೋದಾಗೂ ಒಂದು ಹುಡುಗ ಸ್ನಾನ ಮಾಡ್ತಾಯಿತ್ತು ಸರ್.
ಅಲ್ಲಿ ಯಾರೂ ಸಿಬ್ಬಂದಿಗಳೇ ಇಲ್ಲ ನಿಮ್ಮ.
ಜವಾಬ್ದಾರಿ ಯಾರೂ ನೋಡೋರು ಇಲ್ಲ ಅಲ್ಲಿ.
ಇವಾಗ ಏನೈತಿ ಇಲ್ಲಿ ಎಲ್ಲರೂ ಬಂದಿದ್ದ ಸಮಯ ಈ ಕಡೆ ಬಂದಿದ್ದೇವೆ.
ಎಲ್ಲ ಇವಾಗ ಜಸ್ಟ್ ಪ್ರೆಸೆಂಟ್ ನಾನೇ ನೋಡ್ಕೊಂಡು ಶೂಟಿಂಗ್ ಮಾಡಿದ್ದೇನೆ. ಸ್ನಾನ ಮಾಡ್ತಿತ್ತು ಹುಡುಗ, ಒಂದೇ ಹುಡುಗ, ಒಂದೇ ಹುಡುಗ. ಪಟ್ನೆ ಯಾರು ಹಿಂದಿಂದ ಬಂದು ಅಲ್ಲಿ ಏನೇ ಅಲ್ಲಿ ಯಾವುದೇ ಒಂದು ನಾಯಿ ಬಂದು ಕಡಿತ, ನಾಯಿ ಹೋಯ್ತು, ನಾಯಿ ಬಂದು ಹೋಗಿ ಕಡಿತಪ್ಪ ಅಂದ್ರೆ ಜವಾಬ್ದಾರಿ.
ಸೊ ಅದಕ್ಕೆ ಜುಮ್ಮೆದಾರಿ ಇರ್ತಲ್ಲ, ಅದಕ್ಕೆ ಕೇಳ್ತಾ ಇರೋದು.
ಅದು ನಮ್ಮ ಜವಾಬ್ದಾರಿ. ಆದರೂ ನಾವು ಹೊರಗಡೆ ಹೋಗ್ಲಾರಂಗೆ ಏನೈತಪ್ಪ ಅಂದ್ರೆ ಇದನ್ನ ನೋಡ್ಕೊತೀವಿ.
ಹ್ಞೂ.
ಆ ನಂತರ ಇಲ್ಲಿ 250 ಮಕ್ಕಳಿಗೆ ಅವಕಾಶ ಇದೆ.
ಸರಿ, ಟೋಟಲ್ ಎಷ್ಟು ಮಕ್ಕಳಿದ್ದಾರೆ ಸರ್ ಇಲ್ಲಿ? ಅವಕಾಶ ಇದೆ.
250.
ಈಗ ಎಷ್ಟು ಜನ ಮಕ್ಕಳು ಓದ್ತಾ ಇದ್ದಾರೆ ಇಲ್ಲಿ?
ಇಲ್ಲಿ 245 50 ಜನನೂ ಓದ್ತಾ ಇದ್ದಾರೆ.
250 ಜನ ಓದ್ತಾ ಇದ್ದಾರೆ.
ಹಾಂ,
ಸೊ ಅದರಲ್ಲಿ ಹೆಣ್ಣೆಷ್ಟು ಗಂಡೆಷ್ಟು?
ಅರ್ಧ ಹೆಣ್ಣಿದೆ. 225 ಹೆಣ್ಣು, 125 ಗಂಡು.
ಅಂದರೆ ಯಾವ ರೀತಿ ಕ್ಯಾಟಗರಿ ಕೊಟ್ಟಿದ್ದಾರೆ ಇಲ್ಲಿ ಮಕ್ಕಳಿಗೆ?
ಇಲ್ಲಿ ನಮಗೆ ಹೆಚ್ಚು ಏನೈತಪ್ಪ ಅಂದ್ರೆ ಜನರಲ್ ಕ್ಯಾಟಗರಿನ 70% ಇದೆ.
ಹ್ಞೂ.
ಉಳಿದಂಥ ಏನೈತಿ 30% ಅದರ್ ಕಾಸ್ಟ್ ಇದೆ.
ಆಧಾರ್ ಕಾರ್ಡ್. ಸೊ ಇಲ್ಲಿ SC SC ಕೋಟಾದಲ್ಲಿ ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ?
SC ST ಕೋಟಾದೊಳಗೆ ಏನೈತಿ 10% ಅಷ್ಟೇ.
ಆಮೇಲೆ ಇನ್ನೊಂದು ಆರೋಪ ಇಲ್ಲಿ ಕೇಳಿಬಂತು. ಸೊ ಯಾರೋ ಒಂದು ಲೋಕಲೈಟ್ ಅವ್ರ ಇನ್ಫ್ಲುಯೆನ್ಸ್ ಮೇಲೆ ಮಕ್ಕಳನ್ನ ಭರ್ತಿ ಮಾಡಿದ್ದಾರಂತೆ.
ಇಲ್ಲ, ಆ ರೀತಿ ಈಗ ವ್ಯವಸ್ಥೆನೇ ಇಲ್ಲ. ಇಲ್ಲ ಮಾಡೋಕ್ಕೇನೈತಿ
ಮಾಡಿದ್ದೀರಂತ, ದುಡ್ಡು ತೊಗೊಂಡು ಮಾಡಿದ್ರಂತ ಒಂದು ಆರೋಪ ಕೇಳಿ ಬಂದಿದೆ.
ಇಲ್ಲ. ಅದು ಈಗ KASಲಿದ್ದ KEAಲಿದ್ದನೇ ಏನೈತಪ್ಪ ಅಂತಂದ್ರೆ ಸೆಲೆಕ್ಷನ್ ಮಾಡಿ ಕಳಿಸ್ತಾ ಇದ್ದಾರೆ.
ಹ್ಞೂ.
ಅವ್ರು ಸೆಲೆಕ್ಷನ್ ಮಾಡಿ ಕೊಟ್ಟಂಥ ಪಟ್ಟಿಯಲ್ಲಿರ್ತಕ್ಕಂಥ ಮಕ್ಕಳನ್ನು ಮಾತ್ರ ನಾವು ಅಡ್ಮಿಷನ್ ಮಾಡ್ಕೋಬೇಕು. ಅದಕ್ಕಿಂತ ನಾವೇ ಆಗಲಿ ಅಡ್ಮಿಷನ್ ಮಾಡ್ಕೊಳಕ್ಕೆ ಅವಕಾಶ ಇಲ್ಲ.
ಹ್ಞೂ.
ಹಾಂ, ನಮಸ್ಕಾರ. ನನ್ನ ಹೆಸರು ಅಪ್ಪು ಮುಲ್ಲಾ ಅಂತೇಳಿ, ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷ. ವಿಷಯ ಏನಂದರೆ, ದೇವರಹಿಪ್ಪರಗಿ ತಾಲೂಕಿನ ಹರ್ನಾಳ ಮತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಇಂಗ್ಳಿ ಕ್ರಾಸ್ ಮೊರಾರ್ಜಿ ದೇಸಾಯಿ ಸ್ಕೂಲ್ ಅಲ್ಲಿ ಸುಮಾರು ವರ್ಷಗಳಿಂದ ಬಾತ್ರೂಮ್ ಆಗಲಿ, ಮತ್ತು ನೀರು ಜಳಕ ಮಾಡೋ ವ್ಯವಸ್ಥೆ ಆಗಲಿ ಹುಡುಗರ್ದು, ಆಮೇಲೆ ವಸತಿ ಅಲ್ಲಿ teacher staff time to time ಬರೋದಾಗಲಿ, ಆದ ನಂತರ ಟೀಚರ್ ವಾರ್ಡನ್ ಆಲ್ಮೋಸ್ಟ್ ಅಲ್ಲಿ ನೈಟ್ ವಾರ್ಡನ್ ಇರಲ್ಲ ಸರ್. ಅಲ್ಲಿ ವಾರ್ಡನ್ ಇರಲ್ಲ. ಅಲ್ಲಿಗೆ ಹೋಗಿ ಕೇಳಿದ್ರೆ ಡಿ ಗ್ರೂಪ್ನವರು ಎಲ್ಲ ಮೇಂಟೈನ್ ಅವ್ರದ್ದೇ. ಪ್ರಿನ್ಸಿಪಾಲ್ ಮೇಡಮರು ಸಮಯಕ್ಕೆ ಬರಲ್ಲ. ಇನ್ನೊಂದು ಅಡ್ಮಿಷನಲ್ಲಿ ಹೇರಾಪೇರಿ ನಡೀತಾ ಇದೆ. ಅಡ್ಮಿಷನ್ ಯಾವ ಥರ ಅಂದರೆ, ಸುಮಾರು 5% ಮೀಸಲಾತಿ ಇರಬೇಕು 6 ಲಿಸ್ಟ್ ನಂತರ. ಅದು ಎಕ್ಸ್ ಆರ್ಮಿ ರಿಟೈರ್ಮೆಂಟ್ ಆಫೀಸರ್ ಮಗ ಆಗಲಿ, ಆಮೇಲೆ ಅಲೆಮಾರಿ ಮಗ ಆಗಲಿ, ಆಮೇಲೆ ಅನಾಥ ಮಗ ಆಗಲಿ, ಆಮೇಲೆ ದೇವದಾಸಿ ಮಗ ಆಗಲಿ,
ಬುಡಕಟ್ಟು ಬುಡಕಟ್ಟು.
ಬುಡಕಟ್ಟು ಜನಾಂಗ ಮಗ ಆಗಲಿ, ಅಂದ್ರೆ ಟೋಟಲಿ 5 ಸೀಟ್ ಕಂಪಲ್ಸರಿ ಮಾಡಲೇಬೇಕು. ಆ ಜಾಗದಾಗ ಇವ್ರು ಏನು ಮಾಡ್ತಾರಂದರೆ, ಬೇರೆದವರು ಇನ್ಫ್ಲೂಯೆನ್ಸನ್ ಹಚ್ಚಿ, MLA ಆಗಲಿ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಲಿ, ಅವರು ರೆಕಮೆಂಡೇಶನ್ ಹಚ್ಚಿ ಆ ಸೀಟ್ ಅವ್ರು ಭರ್ತಿ ಮಾಡ್ಕೊಂಡಿದ್ದಾರೆ. ನಾವು ಹೋಗಿ ಕೇಳಿದ್ರೆ ಸೀಟ್ ಭರ್ತಿ ಫುಲ್ ಆಗಿವೆ ಅಂತೇಳಿ. ನಾವು ಜಿಲ್ಲಾ ಅಧಿಕಾರಿಗೆ ಫೋನ್ ಮಾಡಿ ಕೇಳಿದ್ರೆ, ಏ ಇಲ್ಲ, ನಾವು ಲೆಟ್ರ್ ಕೊಡ್ತೀವಪ್ಪ, ನೀವು ಹೋಗಿ ಮಾಡ್ಕೋಬೇಕು. ಮೇಡಮ್, ಪ್ರಿನ್ಸಿಪಾಲ್ ಮೇಡಮ್ ಏನು ಹೇಳ್ತಾಳೆ ಅಂದರೆ, ಅವರು ಏ ಇಲ್ಲಪ್ಪ, ನಾವು ಅಡ್ಮಿಷನ್ ಫುಲ್ ಆಗಿವೆ, ನಾವು ಆಲ್ರೆಡಿ ಅವು ಏನು ಉಳಿದ 5 ಮೀಸಲಾತಿತ್ತು ಭರ್ತಿ ಮಾಡ್ಕೊಂಡಿವತ್ತೆ. ಅವ್ರು ಭರ್ತಿನೇ ಮಾಡ್ಕೊಂಡಿಲ್ಲ. ಭರ್ತಿ ಯಾಕೆ ಮಾಡ್ಕೊಂಡಿಲ್ಲ ಅಂದರೆ, ಅಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಯಾರು ಕೇಳಕ್ಕೆ ಹೋದರೆ ಹಿಂಡ್ಗಟ್ಲೆ ಜನ ಬರೋದು. ಆ ನಂತರ ಅಲ್ಲಿ ಒಳ ಕ್ರೀಡಾಂಗಣ ಆಗಲಿ, ಅಲ್ಲಿ ವ್ಯವಸ್ಥೆನೂ ಇಲ್ಲ. ಆಮೇಲೆ ಕಂಪೌಂಡ್ ಆಗಲಿ. ಇನ್ನೊಂದು ಮೇನ್ ರೀಸನ್ ಏನಂದರೆ, ಲೇಡೀಸ್ ಹಾಸ್ಟೆಲ್ಗೆ CC ಕ್ಯಾಮ್ರಾನೇ ಇಲ್ಲ. ಆ ಹಿಂದಿನ ಸೈಡ್ ಕಂಪೌಂಡ್ ಬೇಕು, ಕಂಪೌಂಡ್ನೂ ಇಲ್ಲ. ಸುಮಾರು 12-14 ವರ್ಷ ಆಯಿತು ಅದು ಸ್ಕೂಲ್ ಓಪನ್ ಆಗಿ. ಹಿಂದಿನ ಲೇಡೀಸ್ ಸ್ಕೂಲ್ ಹಿಂದಿನ ಸೈಡ ಕಂಪೌಂಡ್ ಬೇಕು, ಹಾಸ್ಟೆಲ್ ಹಿಂದ್ಗಡೆ. ನೈಟ ವ್ಯವಸ್ಥೆ ಅಂದರೆ ಲೈಟಿನ ವ್ಯವಸ್ಥೆ ಇರ್ಬೇಕು ಹಿಂದಿನ ಸೈಡ್, ಅದನ್ನೂ ಇಲ್ಲ. ಬಾಯ್ಸ್ ಹಾಸ್ಟೆಲಲ್ಲಿ ಬಾತ್ರೂಮ್ದು ವ್ಯವಸ್ಥೆ ಇಲ್ಲ. ನೀರಿಂದಂತೂ ಮೊದಲೇ ಇಲ್ಲ. ಫಿಲ್ಟರ್ ನೀರಿದೆ ಅಂತ ಫಿಲ್ಟರ್ ನೀರು ಯೂಸ್ ಮಾಡಲ್ಲ.
ಅದು ಸಿಕ್ಕಾಪಟ್ಟಿ ಪ್ರಾಬ್ಲಮ್ಸ್ ಇದೆ. ಅದು ನಾವು ಕೇಳೋಕೆ ಹೋದರೆ ರೆಕಮೆಂಡೇಶನ್ ಹಚ್ತಾರೆ, ಮತ್ತೆ ದೊಡ್ಡ ದೊಡ್ಡ ಕೈಲಿ ಫೋನ್ ಹಚ್ಚೋದು, ನಮ್ಗೆ ಅಪೋಸಿಟ್ ಇದ್ದವ್ರಿಗೆ ಕರೆಸೋದು ಸ್ಕೂಲ. ಅಂದ್ರೇನು ಇವರು ವ್ಯವಹಾರಗಳು ಏನಂದರೆ ದೋ ನಂಬರ್ ವ್ಯವಹಾರ ಮಾಡ್ತಾ ಇದ್ದಾರೆ ಅಲ್ಲಿ.
ಯಾರು ಯಾರು ಮಾಡ್ತಾ ಇರೋದು?
ಈ ಪ್ರಿನ್ಸಿಪಾಲ್ ಮೇಡಮ್ ಅವ್ರು ಏನು ಮಾಡ್ತಾ ಇದ್ದಾರೆ, ರೆಕಮೆಂಡೇಶನ್ ಫೋನ್ ಹಚ್ತಾ ಇದ್ದಾರೆ.
ಎದ್ರ ಬಗ್ಗೆ ಅದು?
ಅದು ಏನು ಅಡ್ಮಿಷನ್ ಯಾಕೆ ಮಾಡ್ಕೊಂಡಿಲ್ಲ ಇವರು, ಐದು ಜನರಿಗೆ ಮಾಡ್ಕೋಬೇಕಲ್ಲ ಮೀಸಲಾತಿ 5 ಬಡ ಅಂದ್ರೆ ಪರದೇಶಿ ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರು ಕೇಳಿದ್ರೆ ಏ ಮಾಡ್ಕೊಂಡೇವಿ.
ಹ್ಞೂ
ಹಾಂ, ಇನ್ನು ವಾರ್ಡನ್ ಇರೋದೇ ಇಲ್ಲ.
ಹ್ಞೂ
ಊಟದ ವ್ಯವಸ್ಥೆ ಆಗಲಿ, ಸುಮಾರು ಮೇಂಟೆನ್ಸ್ ಇದ್ದಾವೆ, ಲೈಟ್ ಆಗಲಿ, ಫ್ಯಾನ್ ಆಗಲಿ, ಆಮೇಲೆ ಬೆಡ್, ಹುಡುಗರು ನೆಲದ ಮೇಲೆ ಮಕ್ಕೋತಾರೆ ಇಲ್ಲಿ.
ಹ್ಞೂ
ಬೆಡ್ಡಿನ ವ್ಯವಸ್ಥೆ ಬೇಜಾನ್ ಕೆಟ್ಟ ಹೋಗಿದೆ. ಅವ್ರು ಹೇಳಿದ್ರೆ ನಾವು ಹೋಗಿ ಹೇಳ್ತೀವಲ್ಲ, ಬೆಡ್ ಸರಿ ಇಲ್ಲ ನೋಡಿ ಸರ್. ನಾವೇನು ಮಾಡೋಣ, ಮ್ಯಾಗಿನ ಅಧಿಕಾರಿಗಳಿಗೆ ಎಷ್ಟೋ ಲೆಟ್ರ್ ಮಾಡಿದ್ರು ಕೂಡ ಬೆಡ್ ಇಲ್ಲ, ಲೈಟ್ ಇಲ್ಲ, ಆಮೇಲೆ ಫ್ಯಾನ್ ಇಲ್ಲ, ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ ಅಂತ ಲೆಟ್ರ್ ಮಾಡಿದ್ರು ಕೂಡ ಹಾಕಿಲ್ಲ. ನಾವ್ರು ಏನು ಮಾಡಮು, ಅಕಡಾಸಿ ಮಾತಾಡ್ತಾರೆ.
ನೀನು ಅಂದ್ರೆ ಯಾರಿಗೆ ಹೇಳಿದಾರಂತ ಅವರು?
ಮೇಲಾಧಿಕಾರಿ ಡಿಸ್ಟಿಕ್ ಅಧಿಕಾರಿಗೆ ಹೇಳಿದಾರೆ ಅವರು.
ಅವ್ರ ಗಮನಕ್ಕೆ ಅವ್ರು ತಂದಿದಾರಂತ.
ಹಾಂ, ನಾನು ಒಂದು ಹುಡುಗನ ಅಡ್ಮಿಷನ್ಗೋಸ್ಕರ ನಾನು ಮಾನವರ್ ಸರ್ ಹತ್ರ ಹೋಗಿದ್ದೆ. ನಾನು DD District, ಹಾಂ, ಸಮಾಜ ಕಲ್ಯಾಣ ಆಫೀಸರ್.
ಯಾರ ಹತ್ರ? DD. ಹಾಂ.
ಅವರು ನನಗೊಂದು ಲೆಟ್ರ್ ಕೊಡ್ತಾರೆ, ಸರ್ ಈ ಥರ ಇದೆ, ಒಂದು ಅನಾಥ ಮಗು ಇದೆ, ಅದು ಅನಾಥ ಮಗು ಸರ್ ಅಡ್ಮಿಷನ್ ಮಾಡಬೇಕು ದಯವಿಟ್ಟು, ಸೀಟ್ ಇನ್ನೂ ಬರ್ತಿಲ್ಲ, ಖಾಲಿ ಇದ್ದಾವೆ. ಹಿಂದಿನ ತಾರೀಕು 15ನೇ ತಾರೀಕಿಗೆ 10ರಿಂದ 1ರಿಂದ 15ನೇ ತಾರೀಕಿಗೆ ಒಳಗಡೆ 4 ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಅದು ಇದ್ರಾಗ ಮಾಡ್ಕೊಂಡ್ರೆ 5 ಮೀಸಲಾತಿ ಒಳಗಡೆ ಆ ಸೀಟುಗಳು ಮಾಡ್ಕೊಂಡಿದ್ದಾರೆ.
ಹ್ಞೂ
ನಾ ಹೇಳಿದ್ರೆ ಆ ಸೀಟು ಸರ್, ಆ ಸೀಟ್ ಅವರು ಅಲ್ಲ, ಇವರು ಅರ್ಹತೆ ಇದ್ದ ಮಕ್ಕಳಿಗೆ ಮಾಡಿ, ಅನಾಥ ಮಕ್ಕಳಿಗೆ ಮಾಡಿ. ಆಯಿತು, ನಾನು ಅಪ್ಪು ನಾನು ಹೇಳ್ತೀನಿ, ನೀನು ಹೋಗು ಅಂತ ಲೆಟ್ರ್ ಕೊಡ್ತಾರೆ. ಈಗ ಕೇಳಿದ್ರೆ ಮೇಡಮ್ ಏನಂತ ಹೇಳ್ತಾರೆ ಅವರು, ಇಲ್ಲ ಭರ್ತಿ ಆಗಿವೆ, ಯಾರು ರೆಕಮೆಂಡೇಶನ್ ಸರ್ ಹೇಳಿದ್ರು ಪರವಾಗಿಲ್ಲ, ನಾನು ಮಾಡೋದಲ್ಲ.
ಹ್ಞೂ ಹ್ಞೂ
ಮೇಡಮ್ ಅವ್ರು ಹೇಳಿದ್ರು ಖುಲ್ಲ.
ಅಲ್ಲಿ ಟೋಟಲ್ ಎಷ್ಟು ಸ್ಟ್ರೆಂತ್ ಎಷ್ಟಿದೆ ಅಲ್ಲಿ?
200 ಎರಡು ಇವಾಗ ನೋಡಿ ಅವು ಬಿಟ್ಟು ಬಿಟ್ಟು ಹೊಂಟಿದ್ದಾರೆ.
200. ಎಷ್ಟು ಮಕ್ಕಳಿದ್ದಾರೆ ಇವಾಗ?
ಈಗ ಏಡ್ತ್ ಮಕ್ಕಳು ಸರಿಯಾಗಿ ಕಲ್ಸಲ್ಲ ತಿಳಿಸಿಂದ್ರ ಊಟದ ವ್ಯವಸ್ಥೆ ಇಲ್ಲ, ಆಮೇಲೆ ಅಲ್ಲಿ ಬೆಡ್ಡಿನ ವ್ಯವಸ್ಥೆ ಇಲ್ಲ, ಅಲ್ಲ ಲೈಟಿನ ವ್ಯವಸ್ಥೆ ಇಲ್ಲ, ಫ್ಯಾನಿನ
ಹ್ಞೂ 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 ಇದು ಅಧಿಕಾರಿಗಳು ಮಾಡ್ತಾ ಇಲ್ಲ ವ್ಯವಸ್ಥೆ ಅಥವಾ ಸರ್ಕಾರದಿಂದ ಅವ್ರಿಗೆ ಸಿಗ್ತಾ ಇಲ್ಲೋ?
ಇಲ್ಲ ಸರ್. ಸರ್ಕಾರದಿಂದ ಯಾಕೆ ಇಲ್ಲ ಇವ್ರು ರಿಪೋರ್ಟ್ ಮಾಡೋದು? ಸರ್ಕಾರ ಯಾಕೆ ಮಾಡಲ್ಲ?
ಹ್ಞೂ ಹ್ಞೂ
ಹಾಂ, ಮಾಡ್ತಾರಲ್ಲ. ಸರ್ಕಾರಕ್ಕೆ ಮಾಡೋದು ನಾವು ತಪ್ಪು. ಇವರು ನಾವು ಈ ಥರ ಅವ್ಯವಸ್ಥೆ ಇದೆ, ನಮ್ಮ ಮೂಲಭೂತ ಸೌಕರ್ಯ ಬೇಕು ನಮ್ಗೆ, ಸೌಕರ್ಯನೇ ಇಲ್ಲ ಅಂತ ಲೆಟರ್ ಮಾಡಬೇಕು.
ಹ್ಞೂ
ಮೇಡಮ್ ಕೇಳಿದ್ರೆ ಏನು ಹೇಳ್ತಾರೆ, ನಾನು ಮಾಡಿದ್ದೀನಿ, ಮಾಡಿದ ಲೆಟರ್ ತೋರಿಸಿ ನನಗೆ, ನೀವು ಮಾಡಿದ್ರಾ? ಕುಂದುಕೊರತೆ ಏನೇನು ಇದೆ, ಫ್ಯಾನ್ ಇಲ್ಲ, ಲೈಟ್ ಇಲ್ಲ, ಬೆಡ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕಂಪೌಂಡ್ ಇಲ್ಲ, CC camera ಇಲ್ಲ ಹೇಳಿ ಅದು ನಮ್ಗೆ ತೋರಿಸಿ, ನಮ್ಮ ಸಂಘಟನೆದಾಗ ಕುಡಿ, ನಾವು ಅದಕ್ಕೆ ನಾವು ಹೋರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸತತವಾಗಿ ಹೋರಾಟ ನಾವು ಸಿಗುವವರೆಗೆ ಬಿಡೋದಿಲ್ಲ.
ಹ್ಞೂ
ಹೇಳಿದ್ರೆ ತೋರಿಸೋದಿಲ್ಲ.
ಹ್ಞೂ.
ಇಲ್ಲ ನಾವು ಕೊಟ್ಟಿದ್ದೀವಿ, ನಾವು ಬೇರೆ ಕಡೆ ಕೊಟ್ಟಿದ್ದೀವಿ.
ಸೊ ಒಟ್ಟಾರೆ ಈ ಒಂದು ದುರ್ವ್ಯವಸ್ಥೆಗೆ ಅಥವಾ ಮೂಲಭೂತ ಸೌಕರ್ಯ ಏನು ವಿದ್ಯಾರ್ಥಿಗಳಿಗೆ ಸಿಗಬೇಕು, ಸಿಗ್ತಾ ಇಲ್ಲ ಅಂತ ನೀವು ಏನು ಆಪಾದನೆ ಮಾಡ್ತಾ ಇದ್ದೀರಾ, ಸೊ ಇದಕ್ಕೆ ಹೊಣೆ ಯಾರಂತ ನಿಮ್ಮ?
ಹಾಂ ಸರ್, ಸಿಗ್ತಾಯಿಲ್ಲ. ಹಾಂ ಸರ್, ಮೇನ್ ಹೊಣೆನ ಸರ್ ಇವಾಗ ಪ್ರಿನ್ಸಿಪಲ್ ಮೇಡಮ್, ವಾರ್ಡನ್ ಮೇನ್ ಅವರೇ.
ಸೊ ನೇರವಾಗಿ ನೀವು ಪ್ರಿನ್ಸಿಪಲ್ ಮೇಡಮ್ ಅಥವಾ ವಾರ್ಡನ್ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಾ.
ಹಾಂ ಅವರೇ. ಹಾಂ ಸರ್, ಹಾಂ ಸರ್.
ಸರಿ, ಓಕೆ. ನಿಮ್ಮ ಹೆಸರು ಹೇಳಿಬಿಡಿ.
ಇನ್ನು ನನ್ನ ಹೆಸರು ಅಪ್ಪು ಮುಲ್ಲಾ ಅಂತ ಹೇಳಿ, ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷ.
ಹ್ಞೂ.
ಹಾಂ ನಮಸ್ಕಾರ, ನನ್ನ ಹೆಸರು ಅಪ್ಪು ಮುಲ್ಲಾ ಅಂತೇಳಿ, ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷ. ವಿಷಯ ಏನಂದರೆ, ದೇವರಹಿಪ್ಪರಗಿ ತಾಲೂಕಿನ ಹರ್ನಾಳ ಮತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಇಂಗ್ಳಿಗಿ ಕ್ರಾಸ್ ಮೊರಾರ್ಜಿ ದೇಸಾಯಿ ಸ್ಕೂಲ್ ಅಲ್ಲಿ ಸುಮಾರು ವರ್ಷಗಳಿಂದ ಬಾತ್ರೂಮ್ ಆಗಲಿ, ಮತ್ತು ನೀರು ಜಳಕ ಮಾಡೋ ವ್ಯವಸ್ಥೆ ಆಗಲಿ ಹುಡುಗರದು, ಆಮೇಲೆ ವಸತಿ ಅಲ್ಲಿ teacher staff time to time ಬರೋದಾಗಲಿ, ಆದ ನಂತರ ಟೀಚರ್ ವಾರ್ಡನ್ ಆಲ್ಮೋಸ್ಟ್ ಅಲ್ಲಿ ನೈಟ್ ವಾರ್ಡನ್ ಇರಲ್ಲ ಸರ್, ಅಲ್ಲಿ ವಾರ್ಡನ್ ಇರಲ್ಲ. ಅಲ್ಲಿಗೆ ಹೋಗಿ ಕೇಳಿದ್ರೆ ಡಿ ಗ್ರೂಪ್ನವರು ಎಲ್ಲ ಮೇಂಟೈನ್ ಅವ್ರದ್ದೇ, ಪ್ರಿನ್ಸಿಪಾಲ್ ಮೇಡಮರು ಸಮಯಕ್ಕೆ ಬರಲ್ಲ. ಇನ್ನೊಂದು ಅಡ್ಮಿಷನಲ್ಲಿ ಹೇರಾಪೇರಿ ನಡೀತಾ ಇದೆ. ಅಡ್ಮಿಷನ್ ಯಾವ ಥರ ಅಂದರೆ ಸುಮಾರು 5% ಮೀಸಲಾತಿ ಇರಬೇಕು 6 ಲಿಸ್ಟ್ ನಂತರ. ಅದು ಎಕ್ಸ್ ಆರ್ಮಿ ರಿಟೈರ್ಮೆಂಟ್ ಆಫೀಸರ್ ಮಗ ಆಗಲಿ, ಆಮೇಲೆ ಅಲೆಮಾರಿ ಮಗ ಆಗಲಿ, ಆಮೇಲೆ ಅನಾಥ ಮಗ ಆಗಲಿ, ಆಮೇಲೆ ದೇವದಾಸಿ ಮಗ ಆಗಲಿ,
ಬುಡಕಟ್ಟು ಬುಡಕಟ್ಟು.
ಬುಡಕಟ್ಟು ಜನಾಂಗ ಮಗ ಆಗಲಿ, ಅಂದರೆ ಟೋಟಲಿ 5 ಸೀಟ್ ಕಂಪಲ್ಸರಿ ಮಾಡಲೇಬೇಕು. ಆ ಜಾಗದಾಗ ಇವ್ರು ಏನು ಮಾಡ್ತಾರಂದರೆ ಬೇರೆದವರು ಇನ್ಫ್ಲುಯೆನ್ಸನ್ ಹಚ್ಚಿ MLA ಆಗಲಿ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಲಿ ಅವರು ರೆಕಮೆಂಡೇಶನ್ ಹಚ್ಚಿ ಆ ಸೀಟ್ ಅವ್ರು ಭರ್ತಿ ಮಾಡ್ಕೊಂಡಿದ್ದಾರೆ. ನಾವು ಹೋಗಿ ಕೇಳಿದ್ರೆ ಸೀಟ್ ಭರ್ತಿ ಫುಲ್ ಆಗಿದೆ ಅಂತೇಳಿ. ನಾವು ಜಿಲ್ಲಾ ಅಧಿಕಾರಿಗೆ ಫೋನ್ ಮಾಡಿ ಕೇಳಿದ್ರೆ, ಹೇ ಇಲ್ಲ ನಾವು ಲೆಟ್ರ್ ಕೊಡ್ತೀವಪ್ಪ, ನೀವು ಹೋಗಿ ಮಾಡ್ಕೋಬೇಕು. ಮೇಡಮ್, ಪ್ರಿನ್ಸಿಪಾಲ್ ಮೇಡಮ್ ಏನು ಹೇಳ್ತಾಳೆ ಅಂದರೆ, ಅವರು ಏ ಇಲ್ಲಪ್ಪ ನಾವು ಅಡ್ಮಿಷನ್ ಫುಲ್ ಆಗಿವೆ, ನಾವು ಆಲ್ರೆಡಿ ಅವು ಏನು ಉಳಿದ 5 ಮೀಸಲಾತಿತ್ತು ಭರ್ತಿ ಮಾಡ್ಕೊಂಡಿವತ್ತೆ. ಅವ್ರು ಭರ್ತಿನೇ ಮಾಡ್ಕೊಂಡಿಲ್ಲ. ಭರ್ತಿ ಯಾಕೆ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಯಾರು ಕೇಳೋಕೆ ಹೋದರೆ ಹಿಂಡ್ಗಟ್ಲೆ ಜನ ಬರೋದು. ಆ ನಂತರ ಅಲ್ಲಿ ಒಳ ಕ್ರೀಡಾಂಗಣ ಆಗಲಿ ಅಲ್ಲಿ ವ್ಯವಸ್ಥೆನೂ ಇಲ್ಲ, ಆಮೇಲೆ ಕಂಪೌಂಡ್ ಆಗಲಿ. ಇನ್ನೊಂದು ಮೇನ್ ರೀಸನ್ ಏನಂದರೆ ಲೇಡೀಸ್ ಹಾಸ್ಟೆಲ್ಗೆ CC ಕ್ಯಾಮ್ರಾನೇ ಇಲ್ಲ. ಆ ಹಿಂದಿನ ಸೈಡ್ ಕಂಪೌಂಡ್ ಬೇಕು, ಕಂಪೌಂಡ್ನೂ ಇಲ್ಲ. ಸುಮಾರು 12-14 ವರ್ಷ ಆಯಿತು ಅದು ಸ್ಕೂಲ್ ಓಪನ್ ಆಗಿ. ಹಿಂದಿನ ಲೇಡೀಸ್ ಸ್ಕೂಲ್ ಹಿಂದಿನ ಸೈಡ ಕಂಪೌಂಡ್ ಬೇಕು, ಹಾಸ್ಟೆಲ್ ಹಿಂದ್ಗಡೆ. ನೈಟ ವ್ಯವಸ್ಥೆ ಅಂದರೆ ಲೈಟಿನ ವ್ಯವಸ್ಥೆ ಇರ್ಬೇಕು ಹಿಂದಿನ ಸೈಡ್, ಅದು ಇಲ್ಲ. ಬಾಯ್ಸ್ ಹಾಸ್ಟೆಲಲ್ಲಿ ಬಾತ್ರೂಮ್ದು ವ್ಯವಸ್ಥೆ ಇಲ್ಲ, ನೀರಿಂದಂತೂ ಮೊದಲೇ ಇಲ್ಲ. ಫಿಲ್ಟರ್ ನೀರಿದೆ ಅಂತ ಫಿಲ್ಟರ್ ನೀರು ಯೂಸ್ ಮಾಡಲ್ಲ.
ಅದು ಸಿಕ್ಕಾಪಟ್ಟಿ ಪ್ರಾಬ್ಲಮ್ಸ್ ಇದೆ. ಅದು ನಾವು ಕೇಳೋಕೆ ಹೋದರೆ ರೆಕಮೆಂಡೇಶನ್ ಹಚ್ತಾರೆ, ಮತ್ತೆ ದೊಡ್ಡ ದೊಡ್ಡ ಕೈಲಿ ಫೋನ್ ಹಚ್ಚೋದು, ನಮ್ಮ ಅಪೋಸಿಟ್ ಇದ್ದವ್ರಿಗೆ ಕರೆಸೋದು ಸ್ಕೂಲ. ಅಂದ್ರೇನು ಇವರು ವ್ಯವಹಾರಗಳು ಏನಂದರೆ ದೋ ನಂಬರ್ ವ್ಯವಹಾರ ಮಾಡ್ತಾ ಇದ್ದಾರೆ ಅಲ್ಲಿ.
ಯಾರು ಯಾರು ಮಾಡ್ತಾ ಇರೋದು?
ಈ ಪ್ರಿನ್ಸಿಪಾಲ್ ಮೇಡಮ್ ಅವ್ರು ಏನು ಮಾಡ್ತಾ ಇದ್ದಾರೆ, ರೆಕಮೆಂಡೇಶನ್ ಫೋನ್ ಹಚ್ತಾ ಇದ್ದಾರೆ.
ಎದ್ರ ಬಗ್ಗೆ ಅದು?
ಅದು ಏನು ಅಡ್ಮಿಷನ್ ಯಾಕೆ ಮಾಡ್ಕೊಂಡಿಲ್ಲ ಇವರು, ಐದು ಜನರಿಗೆ ಮಾಡ್ಕೋಬೇಕಲ್ಲ ಮೀಸಲಾತಿ 5 ಬಡ ಅಂದ್ರೆ ಪರದೇಶಿ ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರು ಕೇಳಿದ್ರೆ ಏ ಮಾಡ್ಕೊಂಡೇವಿ.
ಹ್ಞೂ
ಹಾಂ, ಇನ್ನು ವಾರ್ಡನ್ ಇರೋದೇ ಇಲ್ಲ.
ಹ್ಞೂ
ಊಟದ ವ್ಯವಸ್ಥೆ ಆಗಲಿ, ಸುಮಾರು ಮೇಂಟೆನ್ಸ್ ಇದ್ದಾವೆ, ಲೈಟ್ ಆಗಲಿ, ಫ್ಯಾನ್ ಆಗಲಿ, ಆಮೇಲೆ ಬೆಡ್, ಹುಡುಗರು ನೆಲದ ಮೇಲೆ ಮಕ್ಕೋತಾರೆ ಇಲ್ಲಿ.
ಹ್ಞೂ
ಬೆಡ್ಡಿನ ವ್ಯವಸ್ಥೆ ಬೇಜಾನ್ ಕೆಟ್ಟ ಹೋಗಿದೆ. ಅವ್ರು ಹೇಳಿದ್ರೆ ನಾವು ಹೋಗಿ ಹೇಳ್ತೀವಲ್ಲ, ಬೆಡ್ ಸರಿ ಇಲ್ಲ ನೋಡಿ ಸರ್. ನಾವೇನು ಮಾಡೋಣ, ಮ್ಯಾಗಿನ ಅಧಿಕಾರಿಗಳಿಗೆ ಎಷ್ಟೋ ಲೆಟರ್ ಮಾಡಿದ್ರು ಕೂಡ ಬೆಡ್ ಇಲ್ಲ, ಲೈಟ್ ಇಲ್ಲ, ಆಮೇಲೆ ಫ್ಯಾನ್ ಇಲ್ಲ, ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ ಅಂತ ಲೆಟರ್ ಮಾಡಿದ್ರು ಕೂಡ ಹಾಕಿಲ್ಲ. ನಾವ್ರು ಏನು ಮಾಡೋ ಅಕಡಾಸಿ ಮಾತಾಡ್ತಾರೆ.
ನೀನು ಅಂದ್ರೆ ಯಾರಿಗೆ ಹೇಳಿದಾರಂತ ಅವರು?
ಮೇಲಾಧಿಕಾರಿ ಡಿಸ್ಟಿಕ್ ಅಧಿಕಾರಿಗೆ ಹೇಳಿದಾರೆ ಅವರು.
ಅವ್ರ ಗಮನಕ್ಕೆ ಅವ್ರು ತಂದಿದಾರಂತ.
ಹಾಂ, ನಾನು ಒಂದು ಹುಡುಗನ ಅಡ್ಮಿಷನ್ಗೋಸ್ಕರ ನಾನು ಮಾನವರ್ ಸರ್ ಹತ್ರ ಹೋಗಿದ್ದೆ. ನಾನು DD District, ಸಮಾಜ ಕಲ್ಯಾಣ ಆಫೀಸರ್.
ಯಾರ ಹತ್ರ? DD. ಹಾಂ.
ಅವರು ನನಗೊಂದು ಲೆಟರ್ ಕೊಡ್ತಾರೆ, ಸರ್ ಈ ಥರ ಇದೆ, ಒಂದು ಅನಾಥ ಮಗು ಇದೆ, ಅದು ಅನಾಥ ಮಗು ಸರ್ ಅಡ್ಮಿಷನ್ ಮಾಡಬೇಕು ದಯವಿಟ್ಟು, ಸೀಟ್ ಇನ್ನೂ ಬರ್ತಿಲ್ಲ, ಖಾಲಿ ಇದ್ದಾವೆ. ಹಿಂದಿನ ತಾರೀಕು 15ನೇ ತಾರೀಕಿಗೆ 10ರಿಂದ 1ರಿಂದ 15ನೇ ತಾರೀಕಿಗೆ ಒಳಗಡೆ 4 ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಅದು ಇದ್ರಾಗ ಮಾಡ್ಕೊಂಡ್ರೆ 5 ಮೀಸಲಾತಿ ಒಳಗಡೆ ಆ ಸೀಟುಗಳು ಮಾಡ್ಕೊಂಡಿದ್ದಾರೆ.
ಹ್ಞೂ
ನಾ ಹೇಳಿದ್ರೆ ಆ ಸೀಟ್ ಸರ್, ಆ ಸೀಟ್ ಅವರು ಅಲ್ಲ, ಇವರು ಅರ್ಹತೆ ಇದ್ದ ಮಕ್ಕಳಿಗೆ ಮಾಡಿ, ಅನಾಥ ಮಕ್ಕಳಿಗೆ ಮಾಡಿ. ಆಯಿತು, ನಾನು ಅಪ್ಪು ನಾನು ಹೇಳ್ತೀನಿ, ನೀನು ಹೋಗು ಅಂತ ಲೆಟ್ರ್ ಕೊಡ್ತಾರೆ. ಈಗ ಕೇಳಿದ್ರೆ ಮೇಡಮ್ ಏನಂತ ಹೇಳ್ತಾರೆ ಅವರು, ಇಲ್ಲ ಭರ್ತಿ ಆಗಿವೆ, ಯಾರು ರೆಕಮೆಂಡೇಶನ್ ಸರ್ ಹೇಳಿದ್ರು ಪರವಾಗಿಲ್ಲ, ನಾನು ಮಾಡೋದಲ್ಲ.
ಹ್ಞೂ ಹ್ಞೂ
ಮೇಡಮ್ ಅವ್ರು ಹೇಳಿದ್ರು ಖುಲ್ಲ.
ಅಲ್ಲಿ ಟೋಟಲ್ ಎಷ್ಟು ಸ್ಟ್ರೆಂತ್ ಎಷ್ಟಿದೆ ಅಲ್ಲಿ?
200 ಎರಡು ಇವಾಗ ನೋಡಿ ಅವು ಬಿಟ್ಟು ಬಿಟ್ಟು ಹೊಂಟಿದ್ದಾರೆ.
200. ಎಷ್ಟು ಮಕ್ಕಳಿದ್ದಾರೆ ಇವಾಗ?
ಈಗ ಏಡ್ತ್ ಮಕ್ಕಳು ಸರಿಯಾಗಿ ಕಲ್ಸಲ್ಲ ತಿಳಿಸಿಂದ್ರ ಊಟದ ವ್ಯವಸ್ಥೆ ಇಲ್ಲ, ಆಮೇಲೆ ಅಲ್ಲಿ ಬೆಡ್ಡಿನ ವ್ಯವಸ್ಥೆ ಇಲ್ಲ, ಅಲ್ಲ ಲೈಟಿನ ವ್ಯವಸ್ಥೆ ಇಲ್ಲ, ಫ್ಯಾನಿನ
ಹ್ಞೂ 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 ಇದು ಅಧಿಕಾರಿಗಳು ಮಾಡ್ತಾ ಇಲ್ಲ ವ್ಯವಸ್ಥೆ ಅಥವಾ ಸರ್ಕಾರದಿಂದ ಅವ್ರಿಗೆ ಸಿಗ್ತಾ ಇಲ್ಲೋ?
ಇಲ್ಲ ಸರ್. ಸರ್ಕಾರದಿಂದ ಯಾಕೆ ಇಲ್ಲ ಇವ್ರು ರಿಪೋರ್ಟ್ ಮಾಡೋದು? ಸರ್ಕಾರ ಯಾಕೆ ಮಾಡಲ್ಲ?
ಹ್ಞೂ ಹ್ಞೂ
ಹಾಂ, ಮಾಡ್ತಾರಲ್ಲ. ಸರ್ಕಾರಕ್ಕೆ ಮಾಡೋದು ನಾವು ತಪ್ಪು. ಇವರು ನಾವು ಈ ಥರ ಅವ್ಯವಸ್ಥೆ ಇದೆ, ನಮ್ಮ ಮೂಲಭೂತ ಸೌಕರ್ಯ ಬೇಕು ನಮ್ಗೆ, ಸೌಕರ್ಯನೇ ಇಲ್ಲ ಅಂತ ಲೆಟರ್ ಮಾಡಬೇಕು.
ಹ್ಞೂ
ಮೇಡಮ್ ಕೇಳಿದ್ರೆ ಏನು ಹೇಳ್ತಾರೆ, ನಾನು ಮಾಡಿದ್ದೀನಿ, ಮಾಡಿದ ಲೆಟರ್ ತೋರಿಸಿ ನನಗೆ, ನೀವು ಮಾಡಿದ್ರಾ? ಕುಂದು ಕೊರತೆ ಏನೇನು ಇದೆ, ಫ್ಯಾನ್ ಇಲ್ಲ, ಲೈಟ್ ಇಲ್ಲ, ಬೆಡ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕಂಪೌಂಡ್ ಇಲ್ಲ, CC camera ಇಲ್ಲ ಹೇಳಿ, ಅದು ನಮ್ಗೆ ತೋರಿಸಿ, ನಮ್ಮ ಸಂಘಟನೆದಾಗ ಕುಡಿ, ನಾವು ಅದಕ್ಕೆ ನಾವು ಹೋರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸತತವಾಗಿ ಹೋರಾಟ ನಾವು ಸಿಗುವವರೆಗೆ ಬಿಡೋದಿಲ್ಲ.
ಹ್ಞೂ
ಹೇಳಿದ್ರೆ ತೋರಿಸೋದಿಲ್ಲ.
ಹ್ಞೂ.
ಇಲ್ಲ, ನಾವು ಕೊಟ್ಟಿದ್ದೀವಿ, ನಾವು ಬೇರೆ ಕಡೆ ಕೊಟ್ಟಿದ್ದೀವಿ.
ಸೊ ಒಟ್ಟಾರೆ ಈ ಒಂದು ದುರ್ವ್ಯವಸ್ಥೆಗೆ ಅಥವಾ ಮೂಲಭೂತ ಸೌಕರ್ಯ ಏನು ವಿದ್ಯಾರ್ಥಿಗಳಿಗೆ ಸಿಗಬೇಕು, ಸಿಗ್ತಾ ಇಲ್ಲ ಅಂತ ನೀವು ಏನು ಆಪಾದನೆ ಮಾಡ್ತಾ ಇದ್ದೀರಾ, ಸೊ ಇದಕ್ಕೆ ಹೊಣೆ ಯಾರಂತ ನಿಮ್ಮ?
ಹಾಂ ಸರ್, ಸಿಗ್ತಾ ಇಲ್ಲ. ಹಾಂ ಸರ್. ಮೇನ್ ಹೊಣೆನ ಸರ್ ಇವಾಗ ಪ್ರಿನ್ಸಿಪಲ್ ಮೇಡಮ್, ವಾರ್ಡನ್ ಮೇನ್ ಅವರೇ.
ಸೊ ನೇರವಾಗಿ ನೀವು ಪ್ರಿನ್ಸಿಪಲ್ ಮೇಡಮ್ ಅಥವಾ ವಾರ್ಡನ್ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಾ.
ಹಾಂ, ಅವರೇ. ಹಾಂ ಸರ್, ಹಾಂ ಸರ್.
ಸರಿ, ಓಕೆ. ನಿಮ್ಮ ಹೆಸರು ಹೇಳಿಬಿಡಿ.
ಇನ್ನು ನನ್ನ ಹೆಸರು ಅಪ್ಪು ಮುಲ್ಲಾ ಅಂತ ಹೇಳಿ, ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷ.